ತಾಳಿಕೋಟಿ ಪಟ್ಟಣದ ಆರಾಧ್ಯ ದೈವ ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಲಿಂಗೈಕ್ಯ ಶ್ರೀ ವಿರಕ್ತ ಮಹಾಸ್ವಾಮಿಗಳ ನೂತನ ಮೂರ್ತಿ ಪ್ರತಿಷ್ಠಾಪನಾ ಪ್ರಯುಕ್ತ ಭಾನುವಾರ ಪಟ್ಟಣದಲ್ಲಿ ಬೃಹತ್ ಬೈಕ್ ರ್ಯಾಲಿ ಸಂಭ್ರಮದಿಂದ ಆಯೋಜನೆ ಮಾಡಲಾಗಿತ್ತು. ಪಟ್ಟಣದ ಕೌಟಿಲ್ಯ ಅಕಾಡೆಮಿಯ ಅಧ್ಯಕ್ಷರು ಆದ ಶ್ರೀ ರಾಜಶೇಖರ್ ಸಜ್ಜನ್ ಹಾಗೂ ಅವರ ಕುಟುಂಬದವರು ಭಕ್ತಿಪೂರ್ವಕವಾಗಿ ಕೂಡ ಮಾಡಿದ ನಾಲ್ಕು ಅಡಿ ಎತ್ತರದ ಲಿಂಗೈಕ್ಯ ಶ್ರೀಗಳ ಮೂರ್ತಿಯನ್ನ ಭವ್ಯ ಮೆರವಣಿಗೆಯಲ್ಲಿ ತರಲಾಗಿದೆ. ಶ್ರೀ ಬಸವೇಶ್ವರ ವೃತ್ತದಲ್ಲಿ ಪೂಜ್ಯ ಸಿದ್ದಲಿಂಗ ದೇವರು ಬೈಕ್ ರ್ಯಾಲಿಗೆ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದಾರೆ. ಅಲ್ಲಿಂದ ನೂರಾರು ಬೈಕ್ ಸವಾರರು ಓಂ ನಮಃ ಶಿವಾಯ, ಶ್ರೀ ಖಾಸ್ಗತೇಶ್ವರ ಹಾಗೂ ಶ್ರೀ ವಿರಕ್ತ ಮಹಾಸ್ವಾಮಿಗಳಿಗೆ ಜಯವಾಗಲಿ ಎಂಬ ಜಯ ಘೋಷಣೆಗಳನ್ನ ಮೊಳಗಿಸುತ್ತಾ ಸಾಗಿದ್ರು. ರ್ಯಾಲಿಯು ಬಸ್ಸು ನಿಲ್ದಾಣ, ಮಹಾರಾಣಾ ಪ್ರತಾಪ್ ಸಿಂಹ ವೃತ್ತ, ಶಿವಾಜಿ ವೃತ್ತ ಮತ್ತು ಕತ್ರಿ ಬಜಾರ್ ಮಾರ್ಗವಾಗಿ ಶ್ರೀ ಖಾಸ್ಗತೇಶ್ವರ ಮಠವನ್ನ ತಲುಪಿದೆ. ಮಠದಲ್ಲಿ ಸಕಲ ಧಾರ್ಮಿಕ ಪೂಜಾ ವಿಧಿವಿಧಾನವನ್ನ ನೆರವೇರಿಸಿದ ನಂತರ ಲಿಂಗೈಕ್ಯ ಶ್ರೀಗಳ ಮೂರ್ತಿಯನ್ನ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗಣ್ಯರು ಆದ ಪ್ರಭುಗೌಡ ಮದರಕಲ್, ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ಕಟ್ಟಿಮನಿ, ಪರಪ್ಪ ಸಂಗಪ್ಪ ಸಜ್ಜನ್, ಕಾಶಿನಾಥ ಸಜ್ಜನ್, ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ, ಡಿವಿ ಪಾಟೀಲ್, ಜೈಸಿಂಗ್ ಮೂಲಿಮನಿ, ಮಹಂತೇಶ್ ಮುರಾಳ, ರಾಜು ಸಜ್ಜನ್, ಇಬ್ರಾಹಿಂ ಮನ್ಸೂರ್, ಅಶೋಕ ಚಿನ್ನಗುಡಿ, ತಿಪ್ಪಣ್ಣ ಸಜ್ಜನ್, ರವಿಕಾಂತ್ ಚೇಂದುಕರ್, ರಾಜು ಅಲ್ಲಾಪುರ್, ನದೀಮಾ ಕಡು ಸೇರಿದಂತೆ ಹಲವು ಮುಖಂಡರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ವಿರಕ್ತೇಶ್ವರ ಮಹಾರಾಜ್ ಕಿ, ವಿರಕ್ತೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ದಯವಿಟ್ಟು.
ಸಾವಕಾಶ ಸಾವಕಾಶ, ಈ ದಬಾಶ್ ಹೋದ್ರೆ ನಡೆಯಂಗಿಲ್ಲ. ಅಣ್ಣ, ಹೋಲಿ ಹೋಲಿ ಹೋಲಿ.